Hello friends, welcome back to my channel. Friends, ಇವತ್ತು ಒಂದು ಹೆಸರು ಕಾಳು ತೊಗೊಂಡು ನೋಡಿ, ಇದನ್ನೇನು ನೆನೆ ಹಾಕಿಲ್ಲ, ಈ ಥರ ಗಟ್ಟಿ ಹೆಸರು ಕಾಳು ತೊಗೊಂಡು ಇದನ್ನು ಚೆನ್ನಾಗಿ ತೊಳ್ಕೊಳ್ಳೋಣ. ಇದರಲ್ಲೊಂದು ಪಲ್ಯ ಮಾಡೋಣ. ಈಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದಕ್ಕೇನು ಒಗ್ಗರಣೆ ಹಾಕಷ್ಟಿಲ್ಲ. ಫಸ್ಟೇ ಹೆಸರು ಕಾಳನ್ನ ಚೆನ್ನಾಗಿ ಎರಡರಿಂದ ಮೂರು ಸರಿ ತೊಳ್ಕೊಂಡಿದ್ದೀನಿ. ಆರಿಸ್ಕೊಂಡು ತೊಳ್ಕೊಂಡು ಇದು ತುಂಬ ಚೆನ್ನಾಗಿರುತ್ತೆ. ಚಪಾತಿಗೆ, ಇಡ್ಲಿ, ದೋಸೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ರೈಸಿಗೆ. ಇವನ್ನ ಇದಕ್ಕೆ ಹಾಕ್ಕೊತೀನಿ. ಮನೇಲಿ ಏನು ತರಕಾರಿ ಇಲ್ದಾಗ ಹೆವಿ ಪ್ರೋಟೀನ್ ಚೆನ್ನಾಗಿ ರಿಚ್ ಆಗಿರೋಂಥ ಹೆಸರು ಕಾಳು ಹಾಕಿ, ನೆನೆಸೋದು ಬೇಡ, ಈ ಥರನೇ ಗಟ್ಟಿ ಹೆಸರು ಕಾಳನ್ನ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಇದು ಜಸ್ಟ್ ಮುಳುಗಬೇಕಷ್ಟೆ, ಇದಕ್ಕೆ ಜಾಸ್ತಿ ನೀರು ಬೇಡ, ಮುಳುಗುವಷ್ಟು ನೀರು ಹಾಕಿದ್ದೀನಿ. ಇದು ಚೆನ್ನಾಗಿ ಬೇಯಬೇಕು. ಆ ಥರ ಎರಡು ವಿಷಲ್ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕೋಣ ಇದಕ್ಕೆ, ಸ್ವಲ್ಪ ಕಲ್ಲುಪ್ಪು ಹಾಕಿದ್ದೀನಿ. ಇದನ್ನು ಎರಡು ವಿಷಲ್ ತಕ್ಕೊಳ್ಳೋಣ. ಫ್ರೆಂಡ್ಸ್, ಅದು ಎರಡು ವಿಷಲ್ ಆಗಲಿ. ಅಷ್ಟೊತ್ತಿಗೆ ಇದು ಗುರೆಳ್ಳು, ಹುಚ್ಚೆಳ್ಳು ಅಂತಾರೆ, ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಯಾವುದೇ ಪಲ್ಯಕ್ಕೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಪಲ್ಯ. ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಚಟ್ಪಟ ಅನ್ನೋವರೆಗೂ ಇದನ್ನು ನೈಸಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಏನು ಎಣ್ಣೆ ಏನು ಬೇಡ, ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸಿಮ್ಮಲ್ಲಿ ಇಟ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊತಿದ್ದೀನಿ. ಇದನ್ನು ಡ್ರೈ ರೋಸ್ಟ್ ಮಾಡಿಕೊಂಡು ಇದನ್ನು ಪೌಡ್ರ್ ಮಾಡ್ಕೊಳ್ತೀನಿ. ಇದೀಗ ಚಟ್ಪಟ ಚಟ್ಪಟ ಅಂತಿದೆ. ಈಗ ಆಫ್ ಮಾಡಿದ್ದೀನಿ, ಸಾಕಾಗುತ್ತಿದ್ದು. ಆರಿದ ತಕ್ಷಣ ಮಿಕ್ಸಿ ಮಾಡಿಕೊಂಡು ಸಣ್ಣ ಪುಡಿ ಮಾಡ್ಕೊಳ್ಳೋಣ. ಒಂದು ವಿಷಲ್ ಆಯ್ತದು ಫ್ರೆಂಡ್ಸ್, ಅದು ಎರಡು ವಿಷಲ್ ಆಯಿತು. ಈಗ ಒಂದು ಪ್ಯಾನ್ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ ಒಗ್ಗರಣೆಗೆ. ಇದಕ್ಕೇನು ಜಾಸ್ತಿ ಎಣ್ಣೆ ಬೇಕಾಗಲ್ಲ, ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕ್ಕೊಳ್ಳೋಣ. ಒಂದು ಅರ್ಧ ಸ್ಪೂನ್ಗಿಂತ ಕಡಿಮೆ ಸಾಸಿವೆ ಹಾಕಿದ್ದೀನಿ. ಬಿಸಿ ಆಗ್ತಾಯಿದೆ ಸಾಸಿವೆ. ಸ್ವಲ್ಪ ಚಟ್ಪಟ ಅಂದರೆ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ಳೋಣ. ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಇದು ಸಣ್ಣಕ್ಕೆ ಫ್ರೈ ಆಗಬೇಕು. ಇದಕ್ಕೊಂದ್ಸರಿ ಸ್ವಲ್ಪ ಉಪ್ಪು ಹಾಕೋಣ. ನಾವು ಹೆಸರು ಕಾಳಿಗೆ ಉಪ್ಪು ಹಾಕಿದ್ದೀವಿ, ಅದರಿಂದ ಸ್ವಲ್ಪ ಹಾಕೋಣ. ಸ್ವಲ್ಪ ನೋಡಿಕೊಂಡು ಆಮೇಲೆ ಹಾಕೊಳ್ಳೋಕ್ಕೆ ಅಷ್ಟು.
ಫ್ರೆಂಡ್ಸ್, ಈಗ ಈರುಳ್ಳಿ ಆಯಿತು ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಟೊಮೊಟೊ ಹಾಕೋಣ. ನಾನಿಲ್ಲಿ ಒಂದೂವರೆ ಮೀಡಿಯಮ್ ಸೈಜ್ ಟೊಮೊಟೊ ತೊಗೊಂಡಿದ್ದೀನಿ. ಚೆನ್ನಾಗಿ ಮೆತ್ತಗಾಗಬೇಕು ಫ್ರೆಂಡ್ಸ್. ಇದನ್ನು ಮುಚ್ಚಿಡೋಣ, ಸಣ್ಣ ಉರಿ ಮಾಡಿ ಇದನ್ನು ಸ್ವಲ್ಪ ಮುಚ್ಚಿಟ್ಬಿಡೋಣ. ಆವಾಗಿದು ನೀರು ಬಿಟ್ಕೊಂಡು, ಉಪ್ಪು ಹಾಕಿದ್ದೀವಲ್ಲ, ನೀರು ಬಿಟ್ಕೊಂಡು ಸಾಫ್ಟ್ ಆಗುತ್ತೆ. ಫ್ರೆಂಡ್ಸ್, ಈಗ ಬೆಣ್ ಟೊಮೊಟೊ ಎಲ್ಲ ಸ್ಮ್ಯಾಶ್ ಆಗೋಂಗೆ ಬೆಂದಿದೆ. ಈಗ ಧನಿಯಾ ಪುಡಿ, ಸ್ವಲ್ಪ ಖಾರದ ಪುಡಿ, ನಿಮಗೆ ಎಷ್ಟು ಖಾರದ ಬೇಕೋ ಅಷ್ಟು. ಮತ್ತು ಇದನ್ನು ನಾವು ಹುರಿದು ಪುಡಿ ಮಾಡಿದ್ವಲ್ಲ ಗುರೆಳ್ಳು ಪುಡಿ, ಅದು ಸ್ಮ್ಯಾಶ್ ಮಾಡಿರೋವಂಥ ಬೆಳ್ಳುಳ್ಳಿ, ಇದು ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ಇಲ್ಲ ಅಂದ್ರೂ ಚೆನ್ನಾಗಿರುತ್ತೆ. ಕೆಲವರು ಇಷ್ಟಪಡದೇ ಇರೋರು ಸ್ಕಿಪ್ ಮಾಡಿ. ಇದೆಲ್ಲದನ್ನು ಚೆನ್ನಾಗಿ ಇದರಲ್ಲೇ ಫ್ರೈ ಮಾಡಿ ನೀರು ಹಾಕೋಣ. ಈಗ ಇದು ಒಂದು ಕುದಿ ಕುದಿಬೇಕು ಫ್ರೆಂಡ್ಸ್. ಸ್ವಲ್ಪ ನೀರು ಹಾಕೋಣ, ಉಪ್ಪು ಸಾಕಾಗುತ್ತೇನೋ ನೋಡೋಣ, ಹಾಕಿಲ್ಲ ನಾನೀಗ. ಇದೊಂದು ಸ್ವಲ್ಪ ಕುದಿಬೇಕು ಫ್ರೆಂಡ್ಸ್. ಇದು ಚೆನ್ನಾಗಿ ಕುದೀತಾ ಇದೆ. ಈಗ ಒಂದು ಕುದಿ ಬಂದಾಗ ಇದನ್ನು ಸಣ್ಣಕ್ಕೆ ಮಾಡೋಣ. ಹೆಸರು ಕಾಳನ್ನು ತೆಗೆದು ಸ್ವಲ್ಪ ಸ್ಮ್ಯಾಶ್ ಮಾಡಿ ಇದಕ್ಕೆ ಹಾಕೋಣ. ಫ್ರೆಂಡ್ಸ್, ಇದು ಸ್ವಲ್ಪ ಚೆನ್ನಾಗಿ ಕುದ್ದಿತ್ತು. ಈಗ ನಾವು ಮತ್ತೆ ಇದಕ್ಕೆ ತೆಂಗಿನಕಾಯಿ ಹಾಕೊಳ್ಳೋಣ. ಎಷ್ಟು ಬೇಕೋ ಅಷ್ಟು ನೀವು ತೆಂಗಿನಕಾಯಿ ಹಾಕ್ಕೊಳ್ಳಿ. ಇಷ್ಟ ಇದ್ದರೆ ಹಾಕ್ಕೋಬೋದು ಫ್ರೆಂಡ್ಸ್, ಅದು ಚೆನ್ನಾಗಿರುತ್ತೆ ಇದಕ್ಕೆ. ಈಗ ನಾವು ನೋಡಿ ಹೆಸರು ಕಾಳು ಬೆಂದಿದೆ, ಹೆಸರು ಕಾಳು ಬೆಂದಿದೆಯಲ್ಲ, ಇದನ್ನು ಹಾಕೋಣ. ಈ ಥರ ಬೆಂದಿರಬೇಕು, ಒಂದೆರಡು ವಿಷಲಿಗೆ ಈ ಥರ ಬೆಂದಿರುತ್ತೆ. ಇದನ್ನು ಹಾಕೋಣ ಇದಕ್ಕೆ. ಚೆನ್ನಾಗಿ ಇದನ್ನು ಸ್ಮ್ಯಾಶ್ ಮಾಡೋಣ. ಸ್ವಲ್ಪ ನೀರು ಹಾಕೋಣ ಇದಕ್ಕೆ. ಈಗ ಇದ್ರ ಜೊತೆಗೆ ಚೆನ್ನಾಗೆ ಕುದಿಯುತ್ತೆ. ಸ್ಮ್ಯಾಶ್ ಆದರೆ ಸ್ವಲ್ಪ ಹಿಂಗಂದರೆ ಸಾಕು, ಸ್ಮ್ಯಾಶ್ ಆಗುತ್ತೆ. ನಾವು ಹಾಕಿರೋ ಒಗ್ಗರಣೆ, ಖಾರದ ಪುಡಿ ಎಲ್ಲನೂ ಇದಕ್ಕೆ ಸೇರ್ಕೋಬೇಕು. ಚೆನ್ನಾಗಿ ಗುರಾಡೋಣ.
ಇದಕ್ಕೆ ಎಲ್ಲ ಹಾಕಿದ್ದೀವಲ್ಲ ಬೆಳ್ಳುಳ್ಳಿ ಎಲ್ಲ, ಅದ್ರದ್ದು ಅರೋಮ ಚೆನ್ನಾಗಿ ಬರ್ತಾಯಿದೆ. ಇದು ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಕುದ್ರೆ ಸಾಕು. ಅಕ್ಕಿ ರೊಟ್ಟಿಗೆ, ಚಪಾತಿಗೆ ಉಪ್ಪು ಖಾರ ನೋಡ್ಕೊಳ್ಳಿ. ನಿಮಗೆ ಖಾರ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಇದು. ಚೆನ್ನಾಗಿ ಕುದೀಲಿ ಫ್ರೆಂಡ್ಸ್. ಆಗ ಚಪಾತಿ ಜೊತೆ ಸರ್ವ್ ಮಾಡೋಣ. ಇಷ್ಟೇ ದಿಢೀರಂತ ಮಾಡ್ಕೊಳ್ಳೋಂಥ ಹೆಸರು ಕಾಳಿನ ಪಲ್ಯ. ಆರೋಗ್ಯಕ್ಕೂ ಒಳ್ಳೆಯದು, ಹೆವಿ ರಿಚ್ಚು ಪ್ರೋಟೀನ್ ಇರುತ್ತೆ. ಮಕ್ಕಳಿಗೆ ಬಾಕ್ಸಿಗೆ ತೊಗೊಂಡೋಗಕ್ಕೂ ರುಚಿಯಾಗಿರುತ್ತೆ. ಅನ್ನಕ್ಕೂ ತುಪ್ಪ ಹಾಕ್ಕೊಂಡು ಊಟ ಮಾಡ್ತಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಓಕೆ ಫ್ರೆಂಡ್ಸ್, ಇದು ಚೆನ್ನಾಗಿ ಕುದೀಲಿ. ಒಂದು ನಿಮಿಷ ಕುದ್ರೆ ನಮಗೆ ಇದು ಗ್ರೇವಿ ಸರಿ ರೆಡಿ ಆಗುತ್ತೆ. ನೋಡಿ, ಸೈಡ್ ಬಿಡ್ತಾ ಬರ್ತಾಯಿದೆ. ಅವಾಗವಾಗ ಕೈ ಆಡಿಸ್ತಾ ಇರಿ, ಚೆನ್ನಾಗಿ ಕುದ್ಕೊಳ್ಳುತ್ತೆ. ಈ ಥರ ಫ್ರೆಂಡ್ಸ್ ಚೆನ್ನಾಗಿ ಕುದಿಬೇಕು. ಆವಾಗ ನಮಗೆ ಚೆನ್ನಾಗಿ ರುಚಿಯಾಗಿರುತ್ತೆ. ಅನ್ನ, ರೊಟ್ಟಿ, ಚಪಾತಿ, ಪೂರಿ ಎಲ್ಲದರ ಜೊತೆ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇದನ್ನು ಚಪಾತಿ ಜೊತೆ ಸರ್ವ್ ಮಾಡೋಣ. ಇಷ್ಟು ಕುದ್ದಿರೋದು ಇದು ಹೆಸರು ಕಾಳಿಂದು ಸಾಕಾಗುತ್ತೆ. ಎಷ್ಟು ಅರೋಮ ಸಖತ್ತಾಗಿ ಬರ್ತಾಯಿದೆ. ಓಕೆ ಫ್ರೆಂಡ್ಸ್ ಓಕೆ ಫ್ರೆಂಡ್ಸ್ ಈಗ ಚಪಾತಿ ಜೊತೆ ಈ ಹೆಸರು ಕಾಳು ಕರಿನ ಸರ್ವ್ ಮಾಡೋಣ. ನೀವು ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. ಓಕೆ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much for watching my channel friends. Thank you.